ಆತ್ಮೀಯ ವೀಕ್ಷಕರಿಗೆ ನಮ್ಮ ಸಕಲಕಲಾವಲ್ಲಭರು ಚಾನೆಲ್ ಪರವಾಗಿ ಸ್ವಾಗತ.
ನಮಸ್ತೆ. ದೊಡ್ಡಬಳ್ಳಾಪುರ ತಾಲೂಕಿನ ಸಮಸ್ತ ಹಿಂದೂ ಬಂಧುಗಳಿಗೆ ತಮ್ಮೆಲ್ಲರಿಗೂ ತಿಳಿದಿರುವಂತೆ ಈ ವಾರ ನಮ್ಮ ಶ್ರೀರಾಮ ನವಮಿ ಹಬ್ಬ ಇರುತ್ತೆ. ಶ್ರೀರಾಮ ನವಮಿ ಹಬ್ಬದ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ದೊಡ್ಡಬಳ್ಳಾಪುರ ತಾಲೂಕಿನ ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳದ ವತಿಯಿಂದ ಶ್ರೀರಾಮೋತ್ಸವ ಮತ್ತು ಬೃಹತ್ ಶ್ರೀರಾಮ ಶೋಭಾಯಾತ್ರೆ ಕಾರ್ಯಕ್ರಮನ ಬರೋ ವಾರ ಏಪ್ರಿಲ್ ಹನ್ನೊಂದು, ಹನ್ನೆರಡು, ಹದಿಮೂರು, ಏಪ್ರಿಲ್ ಹನ್ನೊಂದು ಶುಕ್ರವಾರ ಅವತ್ತು ಸಂಜೆ ಒಂದು ಬೈಕ್ ರ್ಯಾಲಿ ಇರುತ್ತೆ. ಅದಾದ ನಂತರ ಶನಿವಾರ ಹನ್ನೆರಡನೇ ತಾರೀಕು ಧಾರ್ಮಿಕ ಚಟುವಟಿಕೆಗಳು, ಹೋಮ ಹವನಗಳು, ಈ ಎಲ್ಲ ಕಾರ್ಯಕ್ರಮಗಳನ್ನು ದೊಡ್ಡಬಳ್ಳಾಪುರದ ಭಗತ್ ಸಿಂಗ್ ಸ್ಟೇಡಿಯಂ ಅಲ್ಲಿ ಹಮ್ಮಿಕೊಳ್ಳಲಾಗತ್ತೆ. ಹದಿಮೂರನೇ ತಾರೀಕು ನಮ್ಮ ಹಿಂದೂ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬಂದು ಶ್ರೀರಾಮ ಪ್ರಭುವಿನ ಬೃಹತ್ ಶೋಭಾಯಾತ್ರಾ ಕಾರ್ಯಕ್ರಮವನ್ನು ನಗರದ ಪ್ರಮುಖ ಬೀದಿಗಳಲ್ಲಿ ವಿವಿಧ ಸಾಂಸ್ಕೃತಿಕ ತಂಡಗಳು ಇವೆಲ್ಲದರ ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು, ತಾಯಂದ್ರು ಮತ್ತು ನಮ್ಮ ತಾಲೂಕಿನ ಯುವಕ ಬಂಧುಗಳು ಬಂದು ಶ್ರೀರಾಮ ಪ್ರಭುವಿನ ಈ ಶೋಭಾಯಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ಮತ್ತು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಾಗಿ ತಮ್ಮೆಲ್ಲರಲ್ಲೂ ಎಲ್ಲ ಹಿಂದೂ ಬಂಧುಗಳಲ್ಲೂ ಕೋರ್ತಾ ತಾವೆಲ್ಲರೂ ಹನ್ನೊಂದು, ಹನ್ನೆರಡು, ಹದಿಮೂರು ಮೂರು ದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ತನು ಮನ ಧನ ಕೊಟ್ಟು ಸಹಕಾರ ನೀಡಬೇಕೆಂದ ನಾನೆಲ್ಲರಲ್ಲೂ ಕೋರ್ಕೊಂತೀನಿ.
ಪರಿಷತ್ ಬಜರಂಗದಳದ ವತಿಯಿಂದ ಇವತ್ತು ನಡೀತಾ ಇರ್ತಕ್ಕಂಥ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳದ ವತಿಯಿಂದ ದೊಡ್ಡಬಳ್ಳಾಪುರದ ತಾಲೂಕಿನ ವತಿಯಿಂದ ಕಳೆದ ಹತ್ತು ವರ್ಷಗಳಿಂದ ಒಟ್ಟು ಹಿಂದೂ ಸಮಾಜವನ್ನು ಜಾಗೃತಿ ಮಾಡಬೇಕು, ಹಿಂದೂ ಸಮಾಜವನ್ನು ಸಂಘಟಿತ ಮಾಡಬೇಕು, ಹಿಂದೂ ಸಮಾಜವನ್ನು ಬಲಿಷ್ಠ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನಾವು ಒಂಬತ್ತು ವರ್ಷಗಳ ಹಿಂದೆ ಒಂದು ರಾಮನ ಒಂದು ಹೆಸರಿನಲ್ಲಿ ಸಮಾಜವನ್ನು ಒಟ್ಟಿಗೆ ಸೇರಿಸಬೇಕು, ಅದ್ರ ಮುಖಾಂತರ ಸಮಾಜವನ್ನು ಜಾಗೃತಿ ಮಾಡಬೇಕು ಅನ್ನುವಂಥ ಯೋಚನೆಯೊಂದಿಗೆ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ನೇತೃತ್ವದಲ್ಲಿ ಶ್ರೀರಾಮರ ಶೋಭಾಯಾತ್ರೆಯನ್ನು ಪ್ರಾರಂಭ ಮಾಡಿದ್ವಿ. ಅದು ಒಂದು ನಾಲ್ಕೈದು ವರ್ಷಗಳ ಕಾಲ ಕೇವಲ ಒಂದು ದಿನ ಮಾತ್ರ ಶೋಭಾಯಾತ್ರೆಯನ್ನು ಮಾಡಿ ಮುಗಿಸ್ತಾ ಇದ್ವಿ. ಆದರೆ ಕಳೆದ ಮೂರು ವರ್ಷಗಳಿಂದ ಇದು ಒಂದು ದೊಡ್ಡಬಳ್ಳಾಪುರದ ಉತ್ಸವವಾಗಿ ಪರಿವರ್ತನೆ ಆಗಬೇಕು. ಯಾವ ರೀತಿಯಾಗಿ ದಸರಾ ಉತ್ಸವ ಆಗುತ್ತೆ, ಬೇರೆ ಬೇರೆ ಗಣೇಶೋತ್ಸವಗಳಾಗುತ್ತೆ, ಅದೇ ರೀತಿ ಇಡೀ ರಾಜ್ಯದ ದೊಡ್ಡ ಕಾರ್ಯಕ್ರಮವಾಗಿ ನಮ್ಮ ದೊಡ್ಡಬಳ್ಳಾಪುರದ ರಾಮೋತ್ಸವ ಕಾರ್ಯಕ್ರಮ ಒಂದು ಮೂರು ದಿನಗಳ ಕಾಲ ಆಗಬೇಕು ಅನ್ನುವಂಥ ಯೋಚನೆಯೊಂದಿಗೆ ಮೂರು ದಿನದ ಉತ್ಸವವನ್ನು ನಾವು ಆಯೋಜನೆಯನ್ನು ಮಾಡಿದ್ದೀವಿ. ಒಟ್ಟು ಹಿಂದೂ ಸಮಾಜ ಜಾಗೃತಿ ಆಗಬೇಕು, ಹಿಂದೂ ಸಮಾಜಕ್ಕೆ ಸಂಘಟನೆ ಮುಖಾಂತರ ಶಕ್ತಿ ಸಿಗಬೇಕು ಮತ್ತು ಸಮಾಜ ಮತ್ತು ಧರ್ಮದ ಮೇಲೆ ಆಗ್ತಾ ಇರ್ತಕ್ಕಂಥ ದಾಳಿಗಳ ವಿರುದ್ಧವಾಗಿ ಜನರು ಕೂಡ ಸ್ವಯಂ ಪ್ರೇರಿತವಾಗಿ ಜಾಗೃತರಾಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈ ಒಂದು ರಾಮರ ಉತ್ಸವವನ್ನು ನಾವೆಲ್ಲರೂ ಕೂಡ ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಒಟ್ಟು ಹಿಂದೂ ಸಮಾಜದ ಕಾರ್ಯಕ್ರಮವಾಗಿ ನಾವೆಲ್ಲರೂ ಕೂಡ ಆಯೋಜನೆಯನ್ನು ಮಾಡಿ ಪ್ರತಿ ವರ್ಷ ಇನ್ನು ರಾಮೋತ್ಸವವನ್ನು ಆಚರಣೆಯನ್ನು ಮಾಡ್ತಾ ಇದ್ವಿ. ಈ ವರ್ಷನೂ ಕೂಡ ಹನ್ನೊಂದು, ಹನ್ನೆರಡು, ಹದಿಮೂರನೇ ತಾರೀಕು ಮೂರು ದಿನಗಳ ಕಾಲ ಒಟ್ಟು ರಾಮೋತ್ಸವವನ್ನು ವಿಜೃಂಭಣೆಯಾಗಿ ಆಚರಣೆ ಮಾಡಬೇಕು ಅನ್ನೋಂತಕ್ಕಂಥ ಒಂದು ಯೋಚನೆ ಕೂಡ ಆಗಿದೆ. ಮತ್ತು ನಮಗೆ ಬಂದಿರತಕ್ಕಂಥ ಮಾಹಿತಿ, ಇಡೀ ರಾಜ್ಯದ ಅತಿ ದೊಡ್ಡ ರಾಮೋತ್ಸವ ಕಾರ್ಯಕ್ರಮ ಕಳೆದ ಸತಿ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಆಗಿತ್ತು. ಅದು ಇನ್ನು ಮುಂದೆ ಅದು ಕೂಡ ಮುಂದುವರೆದು ರಾಜ್ಯದ ದೊಡ್ಡ ಕಾರ್ಯಕ್ರಮವಾಗಿ ಮುಂದಿನ ದಿನಗಳಲ್ಲಿ ದೇಶನೇ ನೋಡ್ತಕ್ಕಂಥ ದೊಡ್ಡ ರಾಮೋತ್ಸವ ಹಿಂದೂ ಸಮಾಜದ ಆಗಬೇಕು ಅನ್ನೋವಂಥ ಯೋಚನೆಯಿಂದ ನಾವು ಈಗಾಗಲೇ ದಿನಾಂಕ, ಸಮಯ, ಅದರ ರೂಪುರೇಷೆ ಎಲ್ಲವನ್ನು ಕೂಡ ನಾವೆಲ್ಲರೂ ಕೂಡ ನಿರ್ಧಾರವನ್ನು ಮಾಡಿದ್ದೀವಿ. ಎರಡು ದಿನ ಅಂದರೆ ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು. ಒಟ್ಟು ಹನ್ನೊಂದನೇ ತಾರೀಕು ನಮ್ಮದು ಬೈಕ್ ರ್ಯಾಲಿ ಅಂತ. ಕಳೆದ ಸತಿ ಒಂದು ಸಾವಿರ ಸಂಖ್ಯೆಯ ಬೈಕ್ಗಳನ್ನು ರ್ಯಾಲಿಯಲ್ಲಿ ನಾವು ಜೋಡಿಸಿದ್ವಿ ಅಂತಂದ್ಬಿಟ್ಟು ನಮ್ಮದೊಂದು ಲೆಕ್ಕಾಚಾರ. ಆದರೆ ಅದರ ಡಬಲ್ ಆಗಬೇಕು. ಈ ಸತಿ ಎರಡು ಸಾವಿರ ಸಂಖ್ಯೆ ವಾಹನ ಜಾಥಾ ಅಂತ. ಕಳೆದ ಸತಿನೂ ವಾಹನ ಜಾಥಾ ಅಂದ್ಕೊಂಡಿದ್ದೀವಿ. Tractor, T T, car, auto, bike, ಈ ಥರ ಯಾವುದೇ ವೆಹಿಕಲ್ಗಳು ಕೂಡ ಬರ್ಬೋದು ಅನ್ನುವಂತಕ್ಕಂಥ ಮಾಹಿತಿಯನ್ನು ಕೊಟ್ಟು ವಾಹನ ಜಾಥಾ ಅಂತ ಮಾಡಿದ್ವಿ. ಈ ಸರ್ತಿನೂ ಕೂಡ ಅದನ್ನೇ ಮುಂದುವರಿದ ಭಾಗ ಈ ಸತಿ ಎರಡು ಸಾವಿರ ಸಂಖ್ಯೆಯನ್ನು ಸೇರಿಸಬೇಕು ಅಂತ ಯೋಚನೆನೂ ಆಗಿದೆ. ಯೋಜನೆನೂ ಆಗೋದು, ಅದಕ್ಕೊಂದಷ್ಟು ಸಂಪರ್ಕನೂ ಕೂಡ ಆಗ್ತಾ ಇದೆ. ಅದು ನಮ್ಮ ದೊಡ್ಡಬಳ್ಳಾಪುರದ ದುರ್ಗಾ ಜವಳ್ಳಿ ಏನಿದೆ ಅಲ್ಲಿ ಕೆಂಪಮ್ಮ ದೇವಸ್ಥಾನದಿಂದ ಶುರುವಾಗಿ ಸ್ವಾಮಿ ವಿವೇಕಾನಂದ ರಸ್ತೆಯಿಂದ ಕೆ ಸಿ ಪಿ ಸರ್ಕಲ್ಲು, ಅಲ್ಲಿಂದ Rangappa circle, D cross, T V circle, Halin dairy circle, ಅಲ್ಲಿಂದ ನೇರ ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ಅದನ್ನು ಮುಕ್ತಾಯವನ್ನು ಮಾಡ್ತೀವಿ. ಇದು ಬೈಕ್ ರ್ಯಾಲಿ, ಹನ್ನೊಂದನೇ ತಾರೀಕಿನ ಬೈಕ್ ರ್ಯಾಲಿ. ಅದಾದಮೇಲೆ ಅವತ್ತು ಸಂಜೆನೆ ಆರೂವರೆ ಏಳು ಗಂಟೆ ಸುಮಾರಿಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ದೇಶಭಕ್ತಿ ಗೀತೆ, ದೇವರ ಗೀತೆಗಳು ಮತ್ತು ಭರತನಾಟ್ಯ ಕಾರ್ಯಕ್ರಮ, ವಿಶೇಷ ಯೋಗ ಪ್ರದರ್ಶನ, ಈ ಥರದ ಒಂದಷ್ಟು ನಮ್ಮ ದೊಡ್ಡಬಳ್ಳಾಪುರದಲ್ಲೇ ಇರ್ತಕ್ಕಂಥ ಪ್ರತಿಭೆಗಳನ್ನ ಜೋಡಿಸ್ಕೊಂಡು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಆಯೋಜನೆಯನ್ನು ಮಾಡಿದ್ದೀವಿ. ಇದು ಒಂದು ದಿನದ ಒಂದು ಪೂರ್ತಿ ಒಂದು ಕಾರ್ಯಕ್ರಮ. ಎರಡನೇ ದಿನ ಬೆಳಗ್ಗೆ ಏನು ಗೋಪೂಜೆಯ ಮುಖಾಂತರ ನಮ್ಮ ಅಧಿಕೃತ ಧಾರ್ಮಿಕ ಚಟುವಟಿಕೆಗಳು, ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಅಧಿಕೃತ ಪ್ರಾರಂಭ ಆಗುತ್ತೆ. ಅದಾದಮೇಲೆ ಎಂಟು ಗಂಟೆ ಎಂಟೂವರೆ ಸುಮಾರಿಗೆ ಒಂದು ಮೂರ್ನಾಲ್ಕು ಥರದ ಹೋಮ ಕಾರ್ಯಕ್ರಮಗಳು ಕೂಡ ಶುರುವಾಗುತ್ತೆ. ಇದು ಒಂದು ಹನ್ನೆರಡು ಹನ್ನೆರಡುವರೆಗೆ ಮಹಾಮಂಗಳಾರತಿ ಮತ್ತು ಪೂರ್ಣಾಹುತಿ ಮುಖಾಂತರ ಇದು ಹೋಮ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಈ ಸರ್ತಿ ನಾವು ಯೋಚನೆ ಮಾಡಿರ್ತಕ್ಕಂಥದ್ದು, ಪ್ರತಿ ವರ್ಷ ನಮ್ಮ ತಾಲೂಕಿನ ಪ್ರಮುಖರು, ನಮ್ಮ ಸಂಘಟನೆಯ ಹೊಸದಾಗಿ ಮಕ್ ಮದುವೆ ಆಗಿರ್ತಕ್ಕಂಥ ದಂಪತಿಗಳನ್ನ ಹೋಮದಲ್ಲಿ ಕೂರಿಸ್ತಾ ಇದ್ವಿ. ಆದರೆ ಈ ಸರ್ತಿ ನಮಗೋಸ್ಕರ ಇಡೀ ವರ್ಷ ಪೂರ್ತಿ ಕೆಲಸ ಮಾಡ್ತಾರೆ, ಅವ್ರಿಗೊಂದು ದೈವಿ ಅನುಗ್ರಹ ಸಿಗಬೇ ಸಿಗಬೇಕು, ದೇವರ ಅನುಗ್ರಹ ಅವ್ರಿಗೂ ಕೂಡ ಸಿಗಬೇಕು ಮತ್ತು ಅವರು ಕೂಡ ನಮ್ಮ ಜೊತೆಯಲ್ಲಿ ಪಾಲ್ಗೊಳ್ಬೇಕು ಅನ್ನೋ ಒಂದು ಕಾರಣದಿಂದ ವಿಶೇಷವಾಗಿ ಈ ಸತಿ ಯಾರ್ಯಾರು ಪೌರ ಕಾರ್ಮಿಕರಿದ್ದಾರೆ ಅವರೆಲ್ಲರೂ ಕೂಡ, ಯಾರ್ಯಾರು ದಂಪತಿಗಳ ಸಮೇತ ಆಗಮಿಸ್ತಾರೆ ಅವರನ್ನು ಈ ಸರ್ತಿ ಹೋಮದಲ್ಲಿ ಕೂರಿಸಿ ಅವ್ರಿಗೆ ವಿಶೇಷ ಒಂದು ಪ್ರಾತಿನಿಧ್ಯತೆ ಕೊಡಬೇಕು ಅಂತ ಒಂದು ಒಂದು ಸಂಘಟನೆ ಯೋಚನೆ ಮತ್ತು ನಿರ್ಧಾರ. ಇದು ಹೋಮದ ಒಂದು ಕಾರ್ಯಕ್ರಮ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಮಧ್ಯಾಹ್ನ ಒಂದು ಗಂಟೆ ಒಂದೂವರೆ ಸುಮಾರಿಗೆ ಒಂದು ಐನೂರಕ್ಕಿಂತ ಹೆಚ್ಚು ಮಾತೆಯರಿಂದ ಲಲಿತಾ ಸಹಸ್ರನಾಮ ಮತ್ತು ಹನುಮಾನ್ ಚಾಲೀಸದ ಸಾಮೂಹಿಕ ಪಠಣ ಕಾರ್ಯಕ್ರಮವನ್ನು ಮಾತೆಯರು ಮಾಡ್ತಾರೆ. ಇದಾದ ನಂತರ ಸಂಜೆ ನಾಲ್ಕೂವರೆ ಮೇಲೆ ಸೀತಾ ಕೋದಂಡರಾಮಸ್ವಾಮಿಯವರ ಕಲ್ಯಾಣ ಮಹೋತ್ಸವ ಆಗುತ್ತೆ. ಪ್ರತಿ ವರ್ಷ ಅಂತಂದರೆ ಅತ್ಯಂತ ಉತ್ಕೃಷ್ಟವಾದಂತಹ ಒಂದು ಕಲ್ಯಾಣೋತ್ಸವವನ್ನು ಒಂದು ತಿರುಪತಿ ಆಕಾರದ ಶೆಡ್ಡನ್ನು ಹಾಕಿ ಅದರ ನಡುವೆ ಮಾಡ್ತಕ್ಕಂಥದ್ದು ವಿಜೃಂಭಣೆ ಆಗಿರ್ತಕ್ಕಂಥದ್ದು ಮತ್ತು ಸುಮಾರು ಹತ್ತಾರು ಸಾವಿರ ಸಾರ್ವಜನಿಕರು ಅದನ್ನು ದರ್ಶನವನ್ನು ಪಡೆದುಕೊಂಡು ಹೋಗ್ತಾರೆ ಕಲ್ಯಾಣೋತ್ಸವದ್ದು. ಇದು ಸಂಜೆ ಒಂದು ಏಳುವರೆ ಎಂಟು ಗಂಟೆಗೆ ಕಲ್ಯಾಣೋತ್ಸವದ ಮುಕ್ತಾಯ ಮುಕ್ತಾಯ ಆಗುತ್ತೆ. ಏನು ಹನ್ನೆರಡನೇ ತಾರೀಕು ಒಟ್ಟು ಧಾರ್ಮಿಕ ಕಾರ್ಯಕ್ರಮ ಇದೆ. ಬೆಳಗ್ಗೆ ಎಂಟು ಗಂಟೆ ಗೋಪೂಜೆ ಆದಾಗಿಂದ ಸಂಜೆ ಕಲ್ಯಾಣೋತ್ಸವದ ಮಹಾಮಂಗಳಾರತಿ ಆಗುವವರೆಗೂ ಕೂಡ ಸಕ್ರಿಯ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಸಾರ್ವಜನಿಕ ಭಕ್ತಾದಿಗಳು, ಹಿಂದೂ ಭಕ್ತಾದಿಗಳಿಗೆ ವ್ಯವಸ್ಥೆಯನ್ನು ಕೂಡ ರಾಮೋತ್ಸವದ ಈ ಒಂದು ವ್ಯವಸ್ಥೆಯನ್ನು ನಾವು ಜೋಡಿಸಿರ್ತೀವಿ. ಇದು ಎರಡನೇ ದಿನದ ಮಾಹಿತಿ. ಇನ್ನು ಮೂರನೇ ದಿನದ ಹದಿಮೂರನೇ ತಾರೀಕು ಅತಿ ಪ್ರಮುಖವಾದಂತಹ ಘಟ್ಟ ಏನು ಅಂತಂದರೆ ಶೋಭಾಯಾತ್ರೆ, ಬೃಹತ್ ಶ್ರೀರಾಮರ ಶೋಭಾಯಾತ್ರೆ. ಈ ಸರ್ತಿ ಕಳೆದ ಸರ್ತಿ ಪ್ರತಿ ವರ್ಷದಂತೆ ಏನು ಮಾರ್ಗ ಇದೆ ನಮ್ಮದು ಸೇಮ್ ಮಾರ್ಗ ಅಂತ ಅಂದ್ಕೊಂಡು ಸಂಘಟನೆ ನಿಶ್ಚಯ ಮಾಡಿ ಈ ವರ್ಷನೂ ಕೂಡ ಅದನ್ನೇ ಕೂಡ ಜೋಡಿಸ್ಕೊಂಡಿದ್ವಿ ಮತ್ತು ಕೆಲವರ ಸಲಹೆಗಳನ್ನು ಕೂಡ ತಗೊಂಡ್ಕೊಂಡು ಅದನ್ನೇ ಕೂಡ ಮುಂದುವರಿಸ್ತಾ ಇದ್ದೀವಿ. ತಾಲೂಕು ಆಫೀಸು ಅಧಿಕೃತವಾಗಿ ಭಗತ್ ಸಿಂಗಿಂದ ಶುರು ಆಗುತ್ತೆ. ಅಲ್ಲಿಂದ ತಾಲೂಕು ಆಫೀಸ್ ಸರ್ಕಲ್ಲು, ಅಲ್ಲಿಂದ ಗಣೇಶ ದೇವಸ್ಥಾನ ಸರ್ಕಲ್ಲು, ವಿಠೋಬ ಸ್ವಾಮಿ ದೇವಸ್ಥಾನದ ಮುಖಾಂತರ Soundara Mahal talkies circle, bus stand, Lakshmi talkies ರಸ್ತೆ, ಅಲ್ಲಿಂದ ಚೌಡೇಶ್ವರಿ ಗುಡಿ ಮಾರ್ಗವಾಗಿ ತಾ ತೇರಿನ ಬೀದಿ ಸರ್ಕಲನ್ನು ಸುತ್ತಾಕೊಂಡು ಹಳೇ ಪೊಲೀಸ್ ಸ್ಟೇಷನ್ ಮಾರ್ಗ ಮತ್ತು ಕಾಳಮ್ಮ ದೇವಸ್ಥಾನ ಸರ್ಕಲ್ಲು, ಅಲ್ಲಿಂದ ಆಂಜಿನಪ್ಪ ಸರ್ಕಲ್ಲು, ಅಲ್ಲಿಂದ ಕಲ್ಪೇಟೆ ರೋಡ್ ಮುಖಾಂತರ ಸ್ವಾಮಿ ವಿವೇಕಾನಂದ ರಸ್ತೆ, ಮುಗೋಳಪ್ಪ ಸರ್ಕಲ್ಲು, ಮತ್ತೆ ವಾಪಸ್ ತಾಲೂಕು ಆಫೀಸ್ ಸರ್ಕಲ್ ಹತ್ರ ಮುಕ್ತಾಯವನ್ನು ಮಾಡಿ ವಾಪಸ್ ಭಗತ್ ಸಿಂಗ್ ಕ್ರೀಡಾಂಗಣಕ್ಕೆ ಬರ್ತೀವಿ. ಒಟ್ಟು ಈ ಶೋಭಾಯಾತ್ರೆಯಲ್ಲಿ ಈ ಸರ್ತಿ ನಾವೊಂದಷ್ಟು ವ್ಯವಸ್ಥೆಗಳನ್ನು ಜೋಡಿಸಿದ್ದೀವಿ. ರಾಮರ ಪ್ರತಿಮೆ ಇರುತ್ತೆ, ಹನುಮಂತನ ಪ್ರತಿಮೆ ಇರುತ್ತೆ, ಶಿವಾಜಿ ಮಹಾರಾಜರ ಪ್ರತಿಮೆ ಇರುತ್ತೆ, ಈಶ್ವರ ದೇವರ ಪ್ರತಿಮೆ ಇರುತ್ತೆ ಮತ್ತು ತಾಯಿ ಭುವನೇಶ್ವರಿ ತಾಯಿಯವರ ರಥ ಇರುತ್ತೆ. ಈ ಥರದ ಒಂದಷ್ಟು ಪ್ರತಿಮೆಗಳನ್ನು ಸಾರ್ವಜನಿಕರಿಗೆ ಒಂದು ಚೆನ್ನಾಗಿ ಬರಬೇಕು ಶೋಭಾಯಾತ್ರೆ ಕಲ್ಪನೆ ಅನ್ನುವಂಥ ಕಾರಣಕ್ಕೆ ಈ ಥರ ಪ್ರತಿಮೆಗಳನ್ನು ಕೂಡ ಜೋಡಿಸ್ಕೊಂಡಿದ್ದೀವಿ. ಅದೇ ರೀತಿ ಸಾಂಸ್ಕೃತಿಕ ವಾದ್ಯಗಳು, ಮಂಗಳೂರಿನ ನಾಸಿಕ್ ಡೋಲನ್ನು ಕರೆಸ್ತಾ ಇದ್ದೀವಿ. ಅದರಲ್ಲಿ ಹೆಣ್ಮಕ್ಳು ಕೂಡ ಇರ್ತಾರೆ. ಆ ಥರದ್ದು ಇನ್ನೊಂದು ನಾಸಿಕ್ ಡೋಲ್ ಕೂಡ ಬರ್ತಾ ಇದೆ ಈ ಸತಿ. ಮತ್ತು ನಮ್ಮ ಸ್ಥಳೀಯ ವಾದ್ಯಗಳು ತಮಟೆ ಇದೆ, ತಮಟೆ ಕೂಡ ಜೋಡಿಸ್ತಾ ಇದ್ದೀವಿ. ಆಮೇಲೆ ಉತ್ಸವ ಮೂರ್ತಿಯ ಒಂದು ರಥ ಇರುತ್ತೆ, ಆ ಉತ್ಸವ ಮೂರ್ತಿಯ ರಥಕ್ಕೆ ಮಂಗಳವಾದ್ಯವನ್ನು ಕೂಡ ಜೋಡಿಸ್ಕೊಂಡು ಒಂದಷ್ಟು ಬೇರೆ ಬೇರೆ ಇನ್ನೂ ಬೇರೆ ಬೇರೆ ವಾದ್ಯಗಳನ್ನು ಜೋಡಿಸ್ಕೊಂಡು ಒಂದು ಸರಿಸುಮಾರು ಎರಡೂವರೆ ಮೂರು ಲಕ್ಷ ಜನರಿಗೆ ಸೆಟ್ ಆಗುವಂಥ ವಾದ್ಯಗಳನ್ನು ಈ ಸತಿ ನಾವು ಶೋಭಾಯಾತ್ರೆಗೆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಇಷ್ಟು ಶೋಭಾಯಾತ್ರೆ ಒಳಗಡೆ ಇರ್ತಕ್ಕಂಥ ಒಂದಷ್ಟು ವ್ಯವಸ್ಥೆ. ಇದಾ ಕೊನೆಯಲ್ಲಿ ಭಗತ್ ಸಿಂಗ್ ಕ್ರೀಡಾಂಗಣಕ್ಕೆ ಬಂದಮೇಲೆ ಮುಕ್ತಾಯ ಆದಮೇಲೆ ಅಲ್ಲಿ ಕಳೆದ ಸತಿ ಥರನೇ ಈ ಸತಿನೂ ಕೂಡ ಅಲ್ಲಿ ವಿಶೇಷ ಲೇಸರ್ ಶೋಗಳನ್ನು ಕೊಡ್ತಾ ಇದ್ದೀವಿ. ಕಳೆದ ಸತಿ ರಾಮಾಯಣ ಕಥೆ ಲೇಸರ್ ಶೋ ಕೊಟ್ಟಿದ್ವಿ. ಈ ಸರ್ತಿ ಕಂಟೆಂಟನ್ನು ಬೇರೆ ಮಾಡಬೇಕು, ಅದರ ಚಿಂತನೆ ಆಗ್ತಾ ಇದೆ. ಒಟ್ಟು ಲೇಸರ್ ಶೋ ಅಂತಕ್ಕಂಥ ಒಂದು ಕಾರ್ಯಕ್ರಮ ಒಂದು ಮುಕ್ಕಾಲು ಗಂಟೆ ಕಾರ್ಯಕ್ರಮವನ್ನು ಕೂಡ ಕೊಡ್ತಾ ಇದ್ದೀವಿ. ಲೇಸರ್ ಶೋ ಆದ ನಂತರ ರಾವಣನ ದಹನ, ಬೃಹತ್ ರಾವಣನ ದಹನ ಮಾಡಿ ಒಂದು ಆಕರ್ಷಕ ಪಟಾಕಿ ಸಿಡಿಮದ್ದನ್ನು ಪ್ರದರ್ಶನ ಮಾಡಿ ಒಟ್ಟು ಕಾರ್ಯಕ್ರಮದ ಮುಕ್ತಾಯವನ್ನು ಮಾಡ್ತೀವಿ. ಒಟ್ಟು ಹಿಂದೂ ಸಮಾಜದ ಕಾರ್ಯಕ್ರಮ ಇದು. ಹಿಂದೂ ಸಮಾಜಕ್ಕೆ ಶಕ್ತಿ ಸಿಗಬೇಕು, ಹಿಂದೂ ಸಮಾಜದ ಜೊತೆ ಸಂಘಟನೆ ಇದೆ, ಸಂಘಟನೆ ಜೊತೆ ಹಿಂದೂ ಸಮಾಜನೂ ಕೂಡ ಇದೆ ಅನ್ನುವಂತಕ್ಕಂಥ ಭಾವನೆ ಮೂಡಬೇಕು ಅನ್ನೋಂಥ ಕಾರಣಕ್ಕೆ ಈ ರೀತಿಯ ರಾಮೋತ್ಸವವನ್ನು ಉತ್ಕೃಷ್ಟವಾಗಿ ಮಾಡ್ತಾ ಇದ್ವಿ. ಹಾಗಾಗಿ ಸಾರ್ವಜನಿಕರು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮನೆ ಮನೆಯಿಂದ ಮನ ಮನಗಳಿಂದ ಬರಬೇಕು ಅನ್ನುವಂಥ ಒಂದು ವಿಶೇಷ ಆಹ್ವಾನವನ್ನು ಕೂಡ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಸಾರ್ವಜನಿಕರಲ್ಲಿ ಕೊಡ್ತಾ ಇದ್ವಿ. ಮತ್ತು ದೊಡ್ಡಬಳ್ಳಾಪುರ ಜನತೆಗೆ ಒಂದು ನನ್ನ ಸಂಘಟನೆ ವತಿಯಿಂದ ಒಂದು ವಿನಂತಿ ಏನು ಅಂತಂದರೆ, ಇದು ಬರೀ ದೊಡ್ಡಬಳ್ಳಾಪುರ ಕಾರ್ಯಕ್ರಮ ಮಾತ್ರ ಅಲ್ಲ, ಇವತ್ತು ಇಡೀ ರಾಜ್ಯ ಕಾಯ್ತಾ ಇದೆ ದೊಡ್ಡಬಳ್ಳಾಪುರದಲ್ಲಿ ರಾಮೋತ್ಸವ ಕಾರ್ಯಕ್ರಮಕ್ಕೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ರೀತಿಯಾದಂಥ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮದ ನಾವೆಲ್ಲರೂ ಕೂಡ ಪಾಲ್ಗೊಳ್ಳೋಣ. ಪಾಲ್ಗೊಳ್ಳೋ ಮುಖಾಂತರ ನಮ್ಮ ಹಿಂದೂ ಸಮಾಜದ ಒಂದು ಜಾಗೃತಿಯನ್ನು ನಾವೆಲ್ಲರೂ ಕೂಡ ಮೂಡಿಸೋಣ ಅನ್ನುವಂಥ ವಿನಂತಿಯನ್ನು ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ಮಾಡ್ತಾ ಇದ್ದೀವಿ.